ಏನು ಇಂಡಿಗೋ ಫ್ಲೈಟ್ ನ ಡಿಲೇ ಮತ್ತು ಸಾಕಷ್ಟು ರದ್ದಾದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಪ್ರಯಾಣಿಕರು ಇವತ್ತು ದೇಶದಾದ್ಯಂತ ಪರದಾಡ್ತಿರ್ತಕ್ಕಂಥದ್ದು. ಅದರಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಾಕಷ್ಟು ಜನ ಪ್ರಯಾಣಿಕರು ಪರದಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಈ ಸಮಸ್ಯೆ ಆಗಿದೆ, ಪ್ರಯಾಣಿಕರು ಯಾವ ರೀತಿ ಪರದಾಡ್ತಾರೆ ಅನ್ನೋ ಬಗ್ಗೆ ಸ್ವತಃ ನಮ್ಮ ಪ್ರಯಾಣಿಕರು ಕೂಡ ಮಾತಾಡ್ಸ್ತಾ ಬರೋಣ. ಮೇಡಮ್ ನಮಸ್ತೆ, ಈಗ ತಾವು ಎಲ್ಲಿ ಹೊರಟಕ್ಕೆ ಹೊರಟಿದ್ರಿ, ಏನೇ ಸಮಸ್ಯೆ ಆಗ್ತಾ ಇದೆ ತಮ್ಗೆ?
ಕೋಲ್ಕತ್ತಾಗ ಹೋಗ್ತಾ ಇದೀವಿ. ನಾವ್ ನಾಲ್ಕು ಜನ ಇದ್ವಿ. ಫ್ಲೈಟ್ ಮಾರ್ನಿಂಗ್ ಲೆವೆನ್ ಫಿಫ್ಟಿಗೆ ಇದ್ದಿದ್ದು. ಆಮ್, ಇವಾಗ ಲೆವೆನ್ ಫಿಫ್ಟೀನ್, ಫಸ್ಟ್ ಮೂರು ಮುಕ್ಕಾಲ್ಗೆ ಅಂದ್ರು, ಇವಾಗ ಏಳು ಗಂಟೆ ಅಂತಿದ್ದಾರೆ. ಏಳು ಗಂಟೆಗೂ ಹೊರಡುತ್ತೋ ಇಲ್ವೋ, we are not sure. So ಅದಕ್ಕೆ ಕ್ಯಾನ್ಸಲ್ ಮಾಡಿಸ್ಕೊಂಡು ವಾಪಸ್ ಹೋಗೋಣ ಅಂತ.
ಈಗ ಯಾರ್ಯಾರು ಹೊರಟಿದ್ರಿ, ಏನನ್ನ ಹೊರಟಿದ್ರಿ, ಏನು ಸಮಸ್ಯೆ, ಎಮರ್ಜೆನ್ಸಿ ಇತ್ತಾ ಹೇಗೆ?
ಇಲ್ಲ ಇಲ್ಲ, ಒಂದು ವೆಡ್ಡಿಂಗ್ ಇತ್ತು, ಮದ್ವೆ ಇತ್ತು ಅಲ್ಲಿ. ಸೊ ಹಾ, ಇವತ್ ಮದ್ವೆ ಇತ್ತು.
ಮದುವೆ ಹೋಗ್ಬೇಕಿತ್ತು, ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಹೊರಟಿದ್ರ?
ಹೌದು.
ಹಾ ಹಾ ಯಾವ ತರ ಎಲ್ಲ ಸಮಸ್ಯೆ ಆಗಿದೆ ಎಲ್ಲರಿಗೂ, ಯಾವ ತರ ಸಮಸ್ಯೆ ಆಗಿದೆ?
ಅದೇ I think ಅವ್ರದ್ದು ಜನಗಳ problem, that is what online newses ಎಲ್ಲ ಹೇಳ್ತಿದೆ, ಕ್ಯಾಬಿನ್ ಕ್ರೂ ಇಲ್ಲ ಅಂತ. ಸೊ ಅದೇ ಪ್ರಾಬ್ಲಮ್ ಅನ್ಸುತ್ತೆ. ಬಟ್ ಅವ್ರಿಗೆ ಆನ್ಸರ್ ಮಾಡಕ್ಕೂ ಜನ ಇಲ್ಲ. ಅಟ್ಲೀಸ್ಟ್ ನಮ್ಗೊಂದು ಆನ್ಸರ್ ಸಿಕ್ಕಿದ್ರೆ ಇರ್ಬೇಕಾ ಹೋಗ್ಬೇಕಾ ಗೊತ್ತಾಗುತ್ತೆ. ಎಷ್ಟೊಂದ್ ಜನ ಮಕ್ಳನ್ನ ಇಟ್ಕೊಂಡಿದ್ದಾರೆ. ಈಗ ಸಿಕ್ಸ್ ಸಿಕ್ಸ್ ಅವರ್ಸ್ ಎಲ್ಲ ಮಕ್ಳನ್ನ ಇಟ್ಕೊಂಡ್ ಇರಕ್ಕಾಗಲ್ಲ. ನಾವೇ ಏನೋ ಇಬ್ರು ಗಂಡ ಹೆಂಡತಿ ಅಥವಾ ಒಬ್ರೊಬ್ರೆ ಟ್ರಾವೆಲರ್ಸ್ ಇದ್ರೆ we can wait. ಮಕ್ಳನ್ನೆಲ್ಲ ಇಟ್ಕೊಂಡು it's very tough.
ಈಗ ಯಾಕಂದ್ರೆ ಪ್ರಯಾಣಿಕರು ಸಾಕ ಸಾವಿರಾರು ಜನ ಇದಾರೆ, ಬರ್ತಾ ಇದಾರೆ, ಹೋಗ್ತಾ ಇದಾರೆ, ಮತ್ತೆ ಬೇರೆ ಬೇರೆ ಎಮರ್ಜೆನ್ಸಿ ಹೋಗ್ಬೇಕಾಗಿದೆ. ಸಿಬ್ಬಂದಿ ಯಾವ ತರ ರೆಸ್ಪಾಂಡ್ ಮಾಡ್ತಿದ್ದಾರೆ ತಮ್ಗೆ?
ನಮ್ಗ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ. ಇವಾಗ ಆಕ್ಚುಲಿ ನಮ್ದು ಬೆಳಗ್ಗೆ ನಾವ್ ನೈನ್ ಓ ಕ್ಲಾಕ್ಗೆ ಬಂದಿದ್ವಿ. ನಾವ್ ತಿಂಡಿ ಕೂಡ ತಿಂದಿಲ್ಲ. ನಾವ್ ಆಚೆ ಹೋಗಿ ತಿಂಡಿ ತಿನ್ಕೊಂಡ್ ವಾಪಸ್ ಬರ್ಬೋದಾ ಅಂತ ಕೇಳಿದ್ರು ಯಾರಿಗೂ ಗೊತ್ತಿಲ್ಲ. ಅದನ್ ಕೇಳಿ ಈ ಬೋರ್ಡಿಂಗ್ ಪಾಸ್ ಎತ್ಕೊಂಡ್ ನಾನ್ ಬರಕ್ಕೇನೆ ಒನ್ ಅವರ್ ಆಯ್ತು. ಸೊ ಇವಾಗ ತಿರ್ಗಾ ನಾನ್ ಒಳಗ್ ಬಿಡ್ತಾರ, ಕ್ಯಾನ್ಸಲೇಷನ್ಗೆ ಏನ್ ಪ್ರೊಸೀಜರ್ ಎಲ್ಲ ತಿಳ್ಕೊಬೇಕು. ಅಟ್ಲೀಸ್ಟ್ ಮನೆಯವ್ರನ್ನೆಲ್ಲ ಮನೆಗೆ ಹೊಟ್ಟೋಗಿ ಎನಿವೆ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ನಾನ್ ಇಲ್ಲಿ ಇದ್ಬಿಟ್ಟು ಮನೆಯವ್ರನ್ನೆಲ್ಲ ಕಳಿಸ್ತಿದ್ದೀನಿ ಈಗ.
ಮತ್ತೆ ಇಲ್ಲಿ ಪಾಪ ಇಷ್ಟು ಸಾಕಷ್ಟು ವೈಟ್ ಮಾಡ್ತಾ ಇದ್ರಿ, ಇಲ್ಲಿ ತಿಂಡಿ ವ್ಯವಸ್ಥೆ ತುಂಬಾ ಕಾಸ್ಟ್ಲಿ ಇರ್ತದೆ, ಹೇಗೆಲ್ಲ ಬ್ಯಾಲೆನ್ಸ್ ಮಾಡಕ್ ಆಗುತ್ತಿಲ್ಲ ಪಾಪ?
ಅವ್ರು ಕೊಡ್ತಾ ಇದಾರೆ ಒಳಗೆ, ಬಟ್ ಅದಕ್ಕೂ ಕ್ಯೂ ನಿಲ್ಬೇಕು ಅಂತಿದ್ದಾರೆ. ಅದಕ್ಕೆ ಒನ್ ಅವರ್ ಕ್ಯೂ ಅದ್ರ ಬದಲು ಆಚೆ ನಾವೇ ದುಡ್ಡು ಕೊಟ್ಟು ತಿನ್ನೋದು ಮಚ್ ಬೆಟರ್.
ಹಂಗಾದ್ರೆ ಟೋಟಲ್ ಆಗಿ ಕ್ಯಾನ್ಸಲ್ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ ತಾವು.
ಹಾ, ಯಾ, ಹೌದು.
ಎಸ್, ಏನು ಅವರು ಕೋಲ್ಕತ್ತಾಗೆ ಹೋಗ್ಬೇಕಾಗಿತ್ತು, ಕೋಲ್ಕತ್ತಾದಲ್ಲಿ ಒಂದು ಮದುವೆಗೆ ಹೋಗ್ಬೇಕಾಗಿತ್ತು, ಮಕ್ಕಳ ಸಮೇತವಾಗಿ ಕುಟುಂಬ ಸಮೇತವಾಗಿ ಬಂದಿದ್ರು. ಆದ್ರೂ ಕೂಡ ಅವ್ರು ಹೋಗಕ್ಕಾಗದೆ ಟೋಟಲ್ ಆಗಿ ಕೊನೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು ಅನ್ನೋದು ಕನ್ಫರ್ಮೇಶನ್ ಆದ್ಮೇಲೆ ಅವ್ರು ಈಗ ಕ್ಯಾನ್ಸಲ್ ಟಿಕೆಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗುವಂತ ಕೂಡ ಕೆಲಸ ನಡೀತಾ ಇರ್ತಕ್ಕಂಥ. ಅದೇ ರೀತಿಯಲ್ಲಿ ಸಿಬ್ಬಂದಿಯನ್ನು ಕೂಡ ಏನು ಆ ಇಂಡಿಗೋ ಸಿಬ್ಬಂದಿಯನ್ನು ಕೇಳೋಣ, ಅವರು ಕೂಡ ಯಾವುದೇ ರೀತಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಯಾವ ತರ ಹೋಗ್ಬೇಕು, ಬರೋದಾಗಿದೆ ಇದೆಯಾ ಇಲ್ವಾ ಯಾವ್ದು ಕೂಡ ಕ್ಲಾರಿಫಿಕೇಶನ್ ಕೊಡ್ತಾ ಇರ್ತಕ್ಕ ಕೊಡದೇ ಇರತಕ್ಕಂಥದ್ದು ನಿಜಕ್ಕೂ ಪ್ರಯಾಣಿಕರಿಗೆ ಇವತ್ತು ಅತಂತ್ರದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. Suresh Babu, News First, Kempegowda airport.
ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆ. ಕೆಲವರು ಅಸ್ಥಿ ವಿಸರ್ಜನೆ.